Manjunath GK TV ಅವ್ರ ನಮಸ್ಕಾರ ರೀ. ನಮ್ದು ಒಂದು ಮಾರಾಪುರದಾಗ ಚಾಕ್ರಿ ಇದ್ದೀವಿ ರೀ. 1 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟು 2.5 ವರ್ಷ ದುಡ್ಸ್ಕೊಂಡಾರು. ರೊಕ್ಕ ಕೇಳಕ್ಕೆ ಹೋಗಂತಲೇ ಬಡಿಯಾಕ ಬರತ್ತಾರು. ಒಂದು 20,000 ರೂಪಾಯಿ ಕೊಳಿ ಮ್ಯಾಗೆ ಹುಡುಗನ ದವಾಖಾನೆ ಕೇಳೋಣ ಚೆಕ್ ಇಸ್ಕೊಂಡಾರ. ಆ ಚೆಕ್ ತೊಗೊಂಡ್ ಕಿಸಿಂದ ಈಗ ನಮ್ಮನ್ನು ಅಷ್ಟು ಕೊಟ್ರಿ ಇಷ್ಟು ಕೊಟ್ಟೈತೆ ಕಾಡಾಕ್ತಾರು, ಕೇಸ್ ಹಾಕ್ತೀವಿ ಹಂಗೆ ಮಾಡ್ತೇವೆ ಅನ್ನತ್ತಾರು. ಮತ್ತು ಈಗ ನಾವು 2.5 ವರ್ಷ ಕೆಲಸ ಮಾಡಿದ್ವಿ, ಇನ್ನೂ ಪಗಾರ 1.5 ವರ್ಷ ಕೊಡ್ಬೇಕು ರೀ. ಭಾಳ ಇದು ಮಾಡತ್ತಾರ, ಟಾರ್ಚರ್ ಮಾಡತ್ತಾರು, ಮಂದಿನ ಹಚ್ಚಿ ಬಡಿಯಾಕ ಬರಾಕ್ತಾರು. ಮತ್ತು ಹೆಣ್ಮಕ್ಳು ನಾವು ಆರಾಮಿಲ್ದಾಗ ಹೆಣ್ಮಕ್ಳು ಕರ್ಕೊಂಡು ಎಣ್ಣೆ ಹಣಕಾಸು ಮಾಡಕ್ಕೆ ಹಚ್ಚಾರ ರೀ. ಅವ್ರಿಗೂ ಸ್ವಲ್ಪ ಭಾಳ ಸಮಸ್ಯೆ ಮಾಡ್ಯಾರ ರೀ. ಅವ್ರು ಕೇಳಿ.
ನಾವು ಅಲ್ಲಿ ಕೆಲ್ಸಕ್ಕೆ ಹೋದ್ರೆ ನಮಗೂ ಏನಾರ ಅನ್ನೋದು ಇದನ್ನ ಮಾಡೋದು ಹೊಲ್ಸು ಹೊಲ್ಸು ಬೈದು ಮಾಡೋದು ಮಾಡ್ಯಾರ ರೀ. ನಾವು ಕೆಲಸ ಮಾಡ್ರಿ ಸೋಕರ ಅವ್ರು ನಮಗೆ ಬೈದು ಇದು ಮಾಡ್ಯಾರ. ಬೈದು ಬೇಗಳಕ್ಕಾಗಿ ನಾವು ಏನಾರು ಮಾಡ್ಕೋಬೇಕು ಹಂಗೆ ಮಾತಾಡ್ಯಾರ ಸರ್ ಅವರು. ಅದಕ್ಕಾಗಿ ನಾವು ನಿಮ್ಮ ಹತ್ರಕ್ಕೆ ಬಂದೀವಿ ರೀ, ಅಟ್ ನೀವು ನಮಗೆ ಅದು ಸಹಾಯ ಮಾಡಿರಿ.
Manjunath ಸರ್ ಕೈ ಮುಗಿದು ಹೇಳ್ತೀವಿ ರೀ. ಇನ್ನೊಂದು ಪಾರಸ್ ಕೊಡ್ರಿ, ಚೆಕ್ ಬೌನ್ಸ್ ಕೇಸ್ ಹಂಗೆ ಅನ್ನತ್ತಾರೆ ರೀ. ನಮ್ಮ ತಿಕ್ಕ ಏನೂ ಇದನ್ನಿಲ್ಲ ರೀ.
ನಮ್ಗೆ ಯಾರೂ
ಅದು ಇಟ್ಕೊಂಡು ಚೆಕ್ ಕೊಡ್ತಕ್ಕ ಏನಿಲ್ಲ, ಕೊಟ್ಟಿನ ನಂತರ ಭಾಳ ಕಾಡ್ಯಾರ ರೀ. ಅದನ್ನ ಚೆಕ್ ತೊಗೊಂಡು ನಮ್ಮನ್ನು ಕೇಸ್ ಮಾಡ್ತೇವೆ ಅನ್ಸಾಕ್ತಾರ ರೀ. ಪಗಾರ ಕೇಳಕ್ಕೆ ಬಡಿಯಾಕ ಬರೋಣ ಬಿಟ್ಟು ಬಂದಿದ್ದೀವಿ ರೀ. ಈಗ ಹೊಡ್ಯಾಕ ಹುಡ್ಕ್ಯಾಡಾಕ್ತಾರ ರೀ ಸರ. ಇದು ನಮ್ದು ದಯವಿಟ್ಟು ಪುಣ್ಯ ಆಗತ್ತೆ ರೀ, ನಮ್ದು ಇದು ಮಾಡಿಕೊಡ್ರಿ ಶಿಕ್ಷೆ, ಅದು ನಮಗೆ ನ್ಯಾಯ ದೊರಕಿಸ್ಕೊಡ್ರಿ ಸರ್. ನಾವು ಮಗದಾಯಿ ಮಾರಾಪುರದಾಗ ಪಟ್ಟಣ ಶೆಟ್ಟಿ ಮುರುಗ್ಯಪ್ಪ ಪಟ್ಟಣ ಶೆಟ್ಟಿ ಅವ್ರ ಕೆಲಸ ಮಾಡ್ತಿದ್ರು ರೀ. ಜೀತ ಇಟ್ಕೋತನಂತೇಳಿ ಮೊದಲು ಚೊಲ್ತಿಗೆ ಮಾತಾಡಿ 1 ಲಕ್ಷದಂಗೆ ಮಾತಾಡಿ ಜೀತ ಇಟ್ಕೊಂಡ್ರಿ. ಮುಂದೆ ಹೋಗಿ ಭಾಳ ಇದನ್ನ ಮಾಡಾಕತ್ರಿ. ಮತ್ತು 1 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿದ ಮ್ಯಾಲ ಬಡ್ಡಿ ಹೆಚ್ಚಿರಿ. ಹೊಳ್ಳಿ ಮತ್ತು ಒಂದು 20,000 ರೂಪಾಯಿ ಕೇಳಕ್ಕೆ ಹೋಗಂತ್ಲೇ ಚೆಕ್ ಕೊಟ್ರೆ ಕೊಡ್ತೀವಿ ಅಂತಂದರು. ಚೆಕ್ ಕೊಟ್ಟಿವ್ರಿ. ಕೊಟ್ಟ ನಂತರ ನಮ್ಮನ್ನ ಹಗಲ ರಾತ್ರಿ ದುಡ್ಸಾಕತ್ಯಾರ ರೀ. ಮತ್ತೀಗ ಪಗಾರ ಕೇಳಕ್ಕೆ ಹೋಗಂತ್ಲೇ ನಿನಗೆ ನೀವು ನನಗೆ ಕೊಡಬೇಕು, ಚೆಕ್ ಐತಿ ಅಟ್ ಹತ್ತು ಅಂತೇಳಿ ಬಡಿಯಾಕ ಬರತ್ತಾರೆ. ನಾವು ಆರಾಮ್ ತಪ್ಪಿದ ಮಕ್ಕಳಂತಲೇ ಇವರು ಹೆಣ್ಮಕ್ಳು ಕರ್ಕೊಂಡು ದುಡ್ಸ್ಯಾರ ರೀ. ಅವ್ರಿಗೂ ಟಾರ್ಚರ್ ಕೊಟ್ಟಾರ ರೀ. ಈಗ ಎಲ್ಲಿ ಹೋದ್ರು ಬಿಡುದಿಲ್ಲ, ಮತ್ತು ಇನ್ನೂ ರೊಕ್ಕ ಭಾಳ ಕೊಡ್ದಾಕೈತಿ ಅನ್ನಾಕ್ತಾರ ರೀ. ಮತ್ತು ನಮ್ಗೆ ಇನ್ನೂ ಕೊಡ್ಬೇಕು ರೀ. 1 ಲಕ್ಷ ರೂಪಾಯಿ ಮಾತ್ರ ಕೊಟ್ಟದ್ದೈತೆ ರೀ. 20,000ಕ್ಕೆ ಒಂದು ಚೆಕ್ ಕೊಟ್ಟಿದ್ದೀವಿ ರೀ. ದವಾಖಾನಿಗೆ ಬೇಕತ್ತ 20,000 ರೂಪಾಯಿ ಕೇಳಾನ ಚೆಕ್ ಇಸ್ಕೊಂಡಾರ ರೀ. ಸಿಕ್ಕಂಗ ಹೊಲಸು ಮಕ್ಕಳ ಬೈದು ಮಾತು ಮಾತಿಗೆ ಹೊಲ್ಯಾರು ಹಂಗೆ ಬೀತಾರೆ ರೀ. ಎಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು ನೀವು, ಮತ್ತು ನಮ್ಮಲ್ಲಿ ತಿಂದು ನಮ್ಗೆ ರೊಕ್ಕ ಇದ್ರ ಮಾತಾಡ್ತಾರೆ ಅಂತೇಳಿ ಹೊಡ್ಯಾಕ ಬರತ್ತಾರೆ ರೀ. ಮತ್ತು ಜಾತಿ ಭಾಳ ಜಾತಿ ಐತಿ ಬೈದು ಹೊಲಸು ಅವನ್ ಅನ್ನೋದು ಹಂಗೆ ಹೊಲಸಾಟ ಬೈತಾರೆ ರೀ. ಹೆಣ್ಮಕ್ಳು ಕರ್ಕೊಂಡೋಗಿ ದುಡ್ಸ್ಯಾರ ರೀ. ಮತ್ತು ನಾವು ಕೇಳಕ್ಕೆ ಹೊಂತ್ಲಿ ನಮಗೆಲ್ಲ ಬೆಂಗ್ಳೂರು ತಗ ವಸೂಲಿ ಐತಿ, ಎಲ್ಲಿ ಹೋಗಿ ಹೋಗು, ಇನ್ನೂ 2 ಎಕರೆ ಹೊಲ ಮಾರ್ತೀನಿ ಕರೆ ನಿನ್ನ ಬಿಡಂಗಿಲ್ಲ ಅನ್ನತ್ತಾರೆ ಸಾಹೇಬ್ರ. ಇದನ್ನೊಂದು ಮಂಜುನಾಥ್ ಸರ್ ವಿಡಿಯೋ ನೋಡಿ ಸರ, ಇದನ್ನ ನ್ಯಾಯ ದೊರಕಿಸ್ಕೊಡ್ರಿ ಸರ್.
ನಮಗೂ ಯಾರು ಸಿಕ್ಕಂಗೆ ಬೈದಾರ್ರಿ ಸರ್ ಅವ್ರು ರೀ. ಹೆಣ್ಮಕ್ಳಿಗೆ ಅಂದ್ರೆ ಕಿಮ್ಮತ್ತು ಎಟ್ಟು ಇರ್ತೈತೆ ರೀ. ಹೊಲಸು ಹೊಲ್ಸು ಬೈದು ಇದು ಮಾಡೋದು ಎಲ್ಲ ಮಾಡ್ಯಾರ ರೀ. ನಮ್ಗೆ ಒಟ್ಟು ಒಟ್ಟು ಇದನ್ನ ನ್ಯಾಯ ದೊರಕಿಸ್ಕೊಡ್ರಿ ಸರ್ ರೀ.
ಹಚ್ಚಕ್ಕೆ ಯಾಕ ಅಲ್ಲಿ ಬಂದು ನಿನ್ನ ಬಿಡೋದಿಲ್ಲ, ನಮ್ಮಲ್ಲಿ ಸಾಯಿ ತನಕ ನಿನ್ನ ನಾವು ಬಿಡೋದಿಲ್ಲ. ನಾವು ಚೆಕ್ ಮ್ಯಾಲೆ ನಾ ಹೇಳೋ ತನಕ ನೀ ದುಡಿಬೇಕು, ಚೆಕ್ ಮೇಲೆ ನಾ ಡಬಲ್ ಬರೀ ಅಟ್ಟು ಇದನ್ನ ಐತಿ. ಇನ್ನೂ ಎಡಕ್ಕೆ ಹೊಲ ಮಾರ್ತನ ಕರೆ, ನಿನ್ನ ಮಾತ್ರ ಅಷ್ಟೇ ಬಿಡಂಗಿಲ್ಲ, ನಾವು ದುಡ್ಕೋತ ಹೋಗ್ಬೇಕು. ಇಷ್ಟು ಕಾಡ ಅಂತಲೇ ನಾ ಊರು ತಿರ್ಗಾಡ್ಕೊತ ಬಂದೇನಿ ರೀ. ತಿಂಗಳಾತು ಬಿಟ್ಟು ಬಂದ ನಂತರ ಇವರು ಹುಡ್ಕಾಡಕ್ಕೆ ಹಚ್ಚಾರ ಸರ್. ಈಗ ನಮಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲಾರ್ಕಾಗಿ ಸರ್, ಇದನ್ನು ಮೊಬೈಲ್ದಾಗ ವಿಡಿಯೋ ನೋಡಿದ್ದೀವಿ ಸರ. ನೀವು ಅದು ನ್ಯಾಯ ದೊರಕಿಸ್ಕೊಡ್ತಾ ನಿಮ್ಮ ತೆಗೆ ಬಂದೀವಿ ಸರ. ಇದು ನಮ್ಮ ಕೈ ಬಿಡಬೇಡ ಸರ, ನ್ಯಾಯ ಕೊಡಿಸ್ರಿ ಸರ್ ನಮ್ಗೆ.